ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಡಲೆ ಹಿಟ್ಟಿನ, ಹಸಿ ಕಡಲೆ ಹಿಟ್ಟಿನ ಬರ್ಫಿ. ಅದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬಟ್ಲ ನಾವು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಕೂಡ ಹಚ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಮಂದ ಉರಿಯಲ್ಲೇ ನಾವು ಇದನ್ನು ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡು ಆಮೇಲೆ ನಾವು ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಹುರ್ಕೋಬೇಕು ನಾವು. ನೋಡಿ, ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ನೀವು ಸ್ವಲ್ಪ ಬೇಕಾದರೆ ಸ್ವಲ್ಪ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಎಣ್ಣೆನೂ ಬೇಕಾದರೂ ಹಾಕ್ಕೋಬೋದು. ನಾನೊಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ತುಪ್ಪ ಬಿಡೋವರೆಗೂ ನಾವು ಇದನ್ನು ಹುರಿತಾ ಇರಬೇಕು. ಇಷ್ಟು ಸಕ್ಕರೆನ ಹಾಕ್ಕೊಂಡು ನಾವು ಪಾನಕ ಮಾಡ್ಕೊಳ್ಳೋಣ. ಒಂದು ಬಟ್ಲ ಹಿಟ್ಟಿಗೆ ಅರ್ಧ ಬಟ್ಲ ಸಕ್ಕರೆ ಆದರೆ ಸಾಕಾಗುತ್ತೆ. ಇದನ್ನು ನಾವು ಪಾನಕ ಮಾಡೋಕ್ಕೆ ಇಟ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಸಕ್ಕರೆ ಮುಳುಗೋವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕ್ಕೊಂಡ್ರೆ ಸಾಕು. ಅದು ಪಾನಕ ಆಗ್ತಾ ಇರಲಿ, ನಾವು ಹಿಟ್ಟನ್ನು ಹುರ್ಕೊಳ್ಳೋಣ. ನೋಡಿ, ಇವಾಗ ಸಕ್ಕರೆ ಪಾನಕ ಕುದೀತಾ ಇದೆ. ಇದು ಸ್ವಲ್ಪ ಪಾನಕ ಬರಬೇಕಿದು. ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಇನ್ನೂ ಇದು ಹುರಿಬೇಕು. ಇದೆಲ್ಲ ತುಪ್ಪ ಬಿಟ್ಕೋಬೇಕು. ಅಲ್ಲಿ ತನಕ ನಾವು ಇದನ್ನು ಹುರ್ಕೋಬೇಕು. ಪಾತ್ರೆ ಬಿಟ್ಟು ಬರಬೇಕಿದು. ನೋಡಿ, ಇವಾಗ ಇದು ಇನ್ನೂ ತುಪ್ಪ ಬಿಡಬೇಕಿದು. ಚೆನ್ನಾಗಿ ಹುರಿದ ಮೇಲೆ ಇದು ತುಪ್ಪ ಬಿಟ್ಕೊಂಡು ಬರುತ್ತೆ ಇದು ಕಡಲೆ ಹಿಟ್ಟು.
ನೋಡಿ, ಇವಾಗ ಆಗಿದೆ. ಇದು ಘಮ ಘಮ ಬರ್ತಾಯಿದೆ, ಹಸಿ ಕಡಲೆ ಹಿಟ್ಟು ಸುವಾಸನೆ ಬರ್ತಾಯಿದೆ. ನೋಡಿ, ಈ ಥರ ಆಗಬೇಕು. ಈ ಥರ ಆದರೆ ಆಯಿತು. ಇದಕ್ಕೆ ನಾವು ಆಫ್ ಮಾಡಿ ಪಾನಕನ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನೋಡಿದು ಬಂದಿದೆ. ಇವಾಗ ಎಳೆ ಬಿಟ್ಕೊಂಡು ಬರ್ತಾಯಿದೆ ನೋಡಿ. ಲಾಸ್ಟನಿ ಎಳೆ ಬಿಟ್ಕೊಂಡು ಬರ್ತಾಯಿದೆ. ಇದು ಆಗಿದೆ. ಇವಾಗ ಈ ಕಡಲೆ ಹಿಟ್ಟಿಗೆ ನಾವು ಹಾಕ್ಕೊಳ್ಳೋಣ. ನಾವು ಆಫ್ ಮಾಡಿಕೊಂಡೇ ಹಾಕ್ಕೋಬೇಕು. ಆಫ್ ಮಾಡ್ಕೊಂಡು ಹಾಕ್ಕೊಂಡು ಈ ಥರ ತಿರ್ಸ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಈ ಥರ ಮಾಡ್ಕೋಬೇಕು. ನೋಡಿ, ಪಾತ್ರೆ ಹೆಂಗೆ ಬಿಟ್ಟು ಬರ್ತಾಯಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಈಗ ಇದನ್ನು ನಾವು ಒಂದು ತಟ್ಟಿಗೆ ತುಪ್ಪ ಹಚ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಆಗಿದೆ. ಇವಾಗ ಈಗ ಒಂದು ತಟ್ಟಿಗೆ ತುಪ್ಪ ಹಚ್ಕೊಂಡಿದ್ದೀನಲ್ಲ, ಇದಕ್ಕೆ ಹಾಕ್ಕೊಳ್ಳೋಣ.
ಈ ಥರ ಶೇಪ್ ಮಾಡ್ಕೋಬೇಕು ನಾವು. ಶೇಪ್ ಮಾಡ್ಕೊಂಡು ಒಂದು 10 ನಿಮಿಷ ಬಿಡಬೇಕು. 10 ನಿಮಿಷ ಬಿಟ್ಟು ಆಮೇಲೆ ನಾವು ಕಟ್ ಮಾಡ್ಕೋಬೇಕು. ಇದನ್ನು ಒಂದು 10 ನಿಮಿಷ ನಾವು ಬಿಡೋಣ. 10 ನಿಮಿಷ ಬಿಟ್ಟಾದಮೇಲೆ ನಾವು ಕಟ್ ಮಾಡ್ಕೊಳ್ಳೋಣ ಇದು. ನೋಡಿ, ಇವಾಗ 10 ನಿಮಿಷ ಬಿಟ್ಟಿದ್ದೆ, ಗಟ್ಟಿಯಾಗಿದೆ. ಇವಾಗ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಗಟ್ಟಿಯಾಗುತ್ತೆ. ಇದನ್ನು ಕಟ್ ಮಾಡೋಣ. ನೋಡಿ, ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಒಂದು 5-6 ದಿವಸ ಇದನ್ನ ಇಟ್ಕೊಂಡು ತಿನ್ಕೋಬಹುದು. ಇದನ್ನು ಸರ್ವ್ ಮಾಡಿಕೊಂಡು ಬರ್ತೀನಿ ನಾನು. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಗಟ್ಟಿಯಾಗುತ್ತೆ ಇದು. ನೋಡಿ, ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೈವೇದ್ಯಕ್ಕೂ ಇಡ್ಬೋದು ನಾವು. ಧನ್ಯವಾದಗಳು.